ನಮಸ್ಕಾರ. ಕೇಂದ್ರ ಸರ್ಕಾರದ ನಿನ್ನೆ ಬಜೆಟ್ ಮಂಡನೆ ಆಯಿತು. ಸೊ ಅದರಲ್ಲಿ ಏನೇನಿದೆ, ಎಷ್ಟು ಹಣ ಸಂಗ್ರಹ ಆಗ್ತಾಯಿದೆ, ಎಷ್ಟು ಹೊಸ ಸಾಲ ಮಾಡಿದರು, ನಮ್ಮ ಹಳ್ಳಿ ಮೇಲೆ ಎಷ್ಟು ಹೊಸ ಸಾಲ ಬರುತ್ತೆ ಅಂತ ಸ್ವಲ್ಪ ನೋಡೋಣ. ಸೊ ಟೋಟಲಾಗಿ ರೆವೆನ್ಯೂ ಏನು ಬೇಕಾಗಿ ಕಲೆಕ್ಷನ್ ಆಗುತ್ತಲ್ಲ, ಅದು ಮೂವತ್ತೆರಡು ಲಕ್ಷ ಕೋಟಿ ಅಂತ ಹೇಳಿದರು. ಎಕ್ಸ್ಪೆಂಡಿಚರ್ ಬಂದು ಅಂದರೆ ಹೊಸ ಖರ್ಚುಗಳು ಬಂದು ನಲವತ್ತೆಂಟು ಲಕ್ಷ ಕೋಟಿ. ಹಾಗಾದ್ರೆ ಹೊಸ ಸಾಲ ಎಷ್ಟು? ಹದಿನಾರು ಲಕ್ಷ ಕೋಟಿ ಹೊಸದಾಗಿ ಸಾಲ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಮ್ಮದು ಎಷ್ಟಾಗುತ್ತೆ, ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ಎಷ್ಟಾಗುತ್ತೆ ಅಂತ ನೋಡೋಣ. ಜೀರೋಯಿಂದ ಹದಿನೆಂಟು ವರ್ಷದ ಅಂದರೆ ಸಣ್ಣ ಹುಡುಗನ ಮೇಲೆ ಕೂಡ ಹನ್ನೊಂದುವರೆ ಸಾವಿರ ಹೆಚ್ಚು ಕಡಿಮೆ ಪ್ರತಿಯೊಬ್ಬರ ಮೇಲೆ ಸಾಲ ಆಯಿತು ಹೊಸದಾಗಿ. ಸೊ ಏಳು ಸಾವಿರ ನಮ್ಮ ಕಲ್ಲೋಳ ಜನ ಜನರ ಮೇಲೆ ಎಷ್ಟಾಗುತ್ತೆ? ಒಂದು ಹನ್ನೊಂದುವರೆ ಸಾವಿರ ಇಂಟು ಏಳು ಸಾವಿರ ಮಾಡಿದ್ರೆ ಎಂಟು ಕೋಟಿ ರೂಪಾಯಿ ಹೊಸದಾಗಿ ಸಾಲ ಆಯಿತು. ಮೊನ್ನೆ ಸಿದ್ದರಾಮಯ್ಯನವರು ಕರ್ನಾಟಕ ಗೌರ್ಮೆಂಟಲ್ಲಿ ಹೆಚ್ಚು ಕಡಿಮೆ ಎಂಟು ಕೋಟಿ ಸಾಲ ಮಾಡಿದರು. ಇದೊಂದು ಎಂಟು ಕೋಟಿ ಅಂದರೆ ಹದಿನಾರು ಕೋಟಿ ಹೊಸ ಸಾಲ ಆಯಿತು. ಸೊ ಟೋಟಲಾಗಿ ಎರಡುನೂರ ಹದಿನೈದರಿಂದ ಕೋಟಿ ಅಂತಲೂ ಹೇಳ್ಬೋದು. ಸೊ ಇದರ ಬಡ್ಡಿ ಸುಮಾರು ಇಲ್ಲಾಂದ್ರೆ ಪ್ರತಿ ವರ್ಷ ನಾವು ಹತ್ತು ಕೋಟಿ ರೂಪಾಯಿ ಬಡ್ಡಿನೇ ಕೊಡ್ತಾಯಿದ್ವಿ ತುಟ್ಟಿ ರೂಪದಲ್ಲಿ. ಸೊ ಕಷ್ಟಪಡೋದೆಲ್ಲ ರೈತರು, ಹಳ್ಳಿ ಜನ. ಸೊ ಅದರ ಬ ಮಜಾ ಮಾಡೋದು ಮಾತ್ರ ಕೆಲವೊಂದು ಕೆಲವೊಂದು ಜನ ಮಾತ್ರ. ಎಂಬತ್ತು ಪರ್ಸೆಂಟ್ ಜನ ಕಷ್ಟಪಡ್ತಾರೆ, ಇಪ್ಪತ್ತು ಪರ್ಸೆಂಟ್ ಜನ ಅದರದ್ದು ಒಂದು ಮಜಾವನ್ನು ಮಾಡ್ತಾರೆ. ಸೊ ಇದರಿಂದ ಪ್ರತಿ ವರ್ಷ ಹೆಚ್ಚು ಕಡಿಮೆ ಹದಿನಾರು ಕೋಟಿಯಿಂದ ಒಂದು ನಲವತ್ತರಿಂದ ಐವತ್ತು ಲಕ್ಷ ಬಡ್ಡಿ ಜಾಸ್ತಿ ನಾವು ಕೊಡಬೇಕಾಯಿತು. ಇದನ್ನು ಮುಂದಿನ ಪೀಳಿಗೆ ಮಕ್ಕಳು ಕೂಡ ಈ ಎಲ್ಲ ಹೊರೆಗಳನ್ನು ಅನುಭವಿಸಬೇಕಾಗತ್ತೆ. ಗಳಿಸಿದ ಹಣ ಬರೀ ತುಟ್ಟಿ ರೂಪದಾಗ ಬೇರೆ ಗೌರ್ಮೆಂಟ್ಗೆ ಕೊಡಬೇಕು ಅಥವಾ ನಾವು ಬೇರೆ ರೂಪದಲ್ಲಿ ಗೌರ್ಮೆಂಟ್ಗೆ ಕೊಡಬೇಕಾಗತ್ತೆ. ಸೊ ಚುನಾವಣೆಯಲ್ಲಿ ಹೇಳ್ತಾರೆ, ಬೇರೆ ಬೇರೆ ತಂತ್ರಗಳನ್ನೆಲ್ಲ ಯೂಸ್ ಮಾಡ್ತಾರೆ ಅವರು. ಆ ಪ್ಲ್ಯಾನು ಈ ಪ್ಲ್ಯಾನು, ನಮ್ಮ ಹಾಗೆ ನಾವು ಹೀಗೆ ನಮ್ಮದು ಅದು ಎಲ್ಲ ಅಂತ. ಬಟ್ ಲಾಸ್ಟಿಗೆ ನಾವು ದುಡ್ಡನ್ನು ಮಾತ್ರ ನಾವೇ ಕೊಡಬೇಕಾಗತ್ತೆ. ಸಾಲ ಏನೋ ಎಂಟು ಕೋಟಿ ಮಾಡಿಬಿಟ್ರು, ಬಟ್ ಅದರ ಬಡ್ಡಿ ಮಾತ್ರ ನಾವೇ ಕೊಡಬೇಕು. ಆ ಸಾಲ ಮಾಡಿದ ಹಣ ನಮ್ಗೆ ಯೂಸ್ ಆಗೋದು ಆಗದೇ ಇದ್ದರೂ ಕೂಡ ನಾವೇ ಕೊಡಬೇಕು. Thank you.